ಹೌದಾ?
<laughs> ನೋಡಿ, ಇದು ನಾವು ಇವಾಗ ಪ್ಯಾಲೇಸಲ್ಲಿ ಬಂದಿದ್ದೀವಿ. ಹರಿ ಸಿಂಗ್ ಅನ್ನೋ ಪ್ಯಾಲೇಸ್ ಇದು. ನೋಡಿ, ಇದು ಈ ಪ್ಯಾಲೇಸಿನ ಮಾಡಲ್ ಇದೆ ಇಲ್ಲಿ. ಇಲ್ಲಿ ಸರ್, ಪ್ಯಾಲೇಸಿನ ಮಾಡಲ್ಲೇ ಮಾಡಿದ್ದಾರೆ ಯಾವಾಗಲೇ. ಈ ಪ್ಯಾಲೇಸ್ನ ಕಟ್ಟಿದವರು ಹರಿ ಸಿಂಗ್ ಅನ್ನೋರು. ನೋಡಿ, ಹರಿ ಸಿಂಗ್ ಅವರು ಯೂನಿಫಾರ್ಮಲ್ಲಿರೋದು. ಇದು ಅವರು ಯೂನಿಫಾರ್ಮ್ ಡ್ರೆಸ್ಸಲ್ಲಿದ್ದಾರೆ, ಮಾಮೂಲಿ ಮಹಾರಾಜ ಡ್ರೆಸ್ಸು, ಅವ್ರ ರಾಜನ ಡ್ರೆಸ್ಸು. ನೋಡಿ, ಇದು ಅವರ ಹೆಂಡತಿ ತಾರಾದೇವಿ, ಮಹಾರಾಜ ಹರಿ ಸಿಂಗ್.
ಮಾಡಲ.
ಹಾಂ, ನೋಡಿ, ಇದು ಅವರು ಮಹಾರಾಣಿ ಉಪಯೋಗಿಸ್ತಿದ್ದಂಥ ಡ್ರೆಸ್ಸಿಂಗ್ ಟೇಬಲ್ಲು. ನೋಡಿ, ಇದು ಇದೆ ಡ್ರೆಸ್ಸಿಂಗ್ ಟೇಬಲ್ಲು.
ಇದು ಇತ್ತು.
ನೋಡಿ, ಇದು ಮಹಾರಾಜ ಹರಿ ಸಿಂಗ್ ಅವರು. ಹಾಂ, ತೊಗೊಳ್ಳಿ ತೊಗೊಳ್ಳಿ. ನೋಡಿ, ಇದು ಮಾಡೋದು ಇದು ಆಚೆ ಕಡೆ ಎಲ್ಲ ಇದೆ. ನಾವೇನು ನೆಕ್ಸ್ಟು ರಾಜನ ಅರಮನೆ, ಇದು ಒಂದು ಮೇಯ್ನು ದರ್ಬಾರ್.
ದರ್ಬಾರ್.
ಇದು ಬಂದು ದರ್ಬಾರ್ ಅಂದರೆ ಇದು ಅವರು ಮಹಾರಾಜ ಇದನ್ನು ಅವರು ರೆಸ್ಟ್ಗೆ ಅಂತ ಕಟ್ಕೊಂಡಿದ್ದು ಇದು ಇಲ್ಲಿ ಆ್ಯಕ್ಚುಲಿ. ನೋಡಿ, ಇದು ಸಭಾಭವನ, ಸಭಾಂಗಣ ಇದು.
ಇಲ್ಲಿ ಮೇಲೆ.
ನೋಡಿ, ಇದು ಮಹಾರಾಜ ಕಾಲದಲ್ಲಿ ಉಪಯೋಗಿಸ್ತಿದ್ದು ಕಪಾಟು ಇದೆ. ನೋಡಿ, ಇಲ್ಲಿ ನೆಕ್ಸ್ಟ್ ಮುಂದಕ್ಕೆ ನೋಡಿ, ಇದು ರೂಮಿನ ಚಿತ್ರಣ ಇದು. ಇದು ಕೆಳಗಡೆ ಹೋಗೋವಂಥದ್ದು. ನಾವೀಗ ಒಂದೊಂದೇ ಅವರು ಏನು ಮಲಗೋ ಶಯನಗೃಹಗಳು ತುಂಬ ಇದೆ ಇಲ್ಲಿ. ನೋಡಿ, ಇದು ಕಪಾಟಿದೆ. ನೋಡಿ, ಇದು ಈ ಥರ ಇದು ಲಾಕರು. ಇದು ಮಹಾರಾಜ ಮಲಿಕೊಂತ ಇದು ಮಂಚ. ನೋಡಿ ಇದು.
ಹಿಂಗೆ ಒಬ್ಬೊಬ್ರು ಹಿಂಗೆ ನೋಡ್ಕೊಂತ ಹಿಂಗೆ ಒಬ್ಬೊಬ್ರು ಡೌನ್ ಹೋಗ್ಬೇಕು.
ನೋಡಿ, ಇದು ಮಹಾರಾಜ ಹರಿ ಸಿಂಗ್ ಅವರು ಮಿಲ್ಟ್ರಿ ಡ್ರೆಸ್ಸಲ್ಲಿದ್ದಾರೆ. ನೋಡಿ, ಇದು ಅವರು ಇಲ್ಲಿ ಕೂತ್ಕೊಂಡು ಹೊರಗಿನ ಇದು ಏನು ದೃಶ್ಯಗಳು ನೋಡೋದಕ್ಕೆ, ಪ್ರಕೃತಿ ದೃಶ್ಯಗಳು ನೋಡೋದಕ್ಕೆ ಇದು ಉಪಯೋಗಿಸ್ತಾಯಿದ್ರು. ನೋಡಿ, ಎಲ್ಲ ಪೂರ್ತಿ ಎಲ್ಲ ವುಡ್ಡಲ್ಲಿ ಮಾಡಿದ್ದಾರೆ. ಯಾಕೆ ಅಂದರೆ ಮೇಯ್ನ್ ಇಲ್ಲಿ ಕೋಲ್ಡ್ ಜಾಸ್ತಿ ಇದೆ. ಅವರು ಈ ಕೋಲ್ಡ್ ಇರೋ ಟೈಮಲ್ಲಿ ಬಂದು ಇಲ್ಲಿ ರೆಸ್ಟ್. ಮತ್ತು ನೋಡಿ, ಇದು ಡೈನಿಂಗ್ ಟೇಬಲು, ಇದು ಡೈನಿಂಗ್ ಹಾಲು. ಇಲ್ಲೂ ಡೈನಿಂಗ್ ಹಾಲಲ್ಲೂ ಒಂದು ಡ್ರೆಸ್ಸಿಂಗ್ ಮಿರರ್ ಇದೆ. ಎಲ್ಲ ಪೂರ್ತಿ ಕಂಪ್ಲೀಟಾಗಿ ಮರದಲ್ಲಿ ಮಾಡಿದ್ದಾರೆ ಪ್ಯಾಲೇಸ್ನ. ನೋಡಿ, ಇದು ಅವರು ಉಪಯೋಗಿಸ್ತಿದ್ದಂಥ ಮಿರರು.
ಪರವಾಗಿಲ್ಲ, ಎಲ್ಲರೂ ಮೊಬೈಲ್ ಆಕ್ಟಿವೇಟ್ ಆಗಿದ್ದಾವೆ ಇವತ್ತು.
ಹೌದಾ?
ನೋಡಿ ಇದೆ.
ಚಾರ್ಜ್ ಮಾಡಿದ್ರಲ್ಲ.
ನೋಡಿ, ಇದು ಬೆಡ್ರೂಮ್ ನಂಬರ್ 2. ನಾವು ಮೊದಲೇ ಫಸ್ಟ್ಗೆ ಹೋಗಿದ್ದು. ಇದು ಎರಡನೇ ಬೆಡ್ರೂಮು. ನೋಡಿ, ಇದು ಬೆಡ್ರೂಮಲ್ಲಿ ರಾಜ ಇದ್ದಾಗ ಏನಾದರೂ ಮಾತಾಡೋದಿದ್ದಾಗ ನೋಡಿ ಇಲ್ಲಿ ಮಾತಾಡ್ತಾಯಿದ್ರು. ಇದಕ್ಕೆ ಬಾತ್ರೂಮ್ ನೋಡಿ ಇಲ್ಲಿದೆ. ಅದಕ್ಕೆ ಬೀಗ ಹಾಕಿದ್ದಾರೆ ಸೇಫ್ಟಿ ಪರ್ಪಸ್ಗೆ, ಕ್ಲೀನಿಂಗ್ ಪರ್ಪಸ್ಗೆ. ನೋಡಿ, ಇಲ್ಲೂ ಒಂದೊಂದು ಬೆಡ್ರೂಮ್ಗೂ ಒಂದೊಂದು ಎಲ್ಲ ಡ್ರೆಸ್ಸಿಂಗ್ ಮಿರರ್ ಇದೆ.
ಒಂದು ಬಾಲ್ಕನಿ ಥರ ಇದು.
ಹಾಂ, ನೋಡಿ, ಎಲ್ಲ ಚೆನ್ನಾಗಿದೆ.
ಕ್ಲೋಸ್ ಬಾಲ್ಕನಿ.
ಎಲ್ಲ ಕಂಪ್ಲೀಟಾಗಿ ವುಡ್ಡಲ್ಲೇ ಮಾಡಿದ್ದಾರೆ.
ಯಾಕೆಂದ್ರೆ
ನೋಡಿ, ಇಲ್ಲಿ ನಮ್ಮ ಇಲ್ಲೊಬ್ಬರು ತಪ್ಪಿಸ್ಕೊಂಡ್ಬಂದಿದ್ದಾರೆ, ಒಬ್ಬರು ಜೋಕರ್ ಕೋಬಾಯ್.
ಏನೇನ್ ಮಾಡ್ತೀಯೋ ನನ್ನ ಮಗ ಇಲ್ಲೇ ನನ್ನಲ್ಲಿ ಯಾವ ಪ್ಲೇಸಲ್ಲಿ ಏನೇನ್ ಮಾಡ್ತೀಯೋ.
ಮಲ್ಕೊಂಡು ಒಂದು ಸ್ವಲ್ಪ ಆಸೆ
ಮಲಿಕೊಂಬಿಡ ಮಹಾರಾಜ ಮನೆ. ಇಲ್ಲ ಇಲ್ಲ, ಒಂದ್ಸರಿ ಮಲಿಕ್ಬಿಡ.
ಮಲ್ಕೊಂಡು ಆಸೆ ತೀರ್ಸ್ಕೊಂಡ್ಬಿಡು.
ಇಲ್ಲ, ಯಾರು ಇಲ್ಲ, ನಾನು ನೋಡ್ಕೊತೀನಿ, ಬಡ ಮಲಿಕೊಂಬಿಡ. ಕ್ಯಾಮ್ರಾ ಇದೆ, ಕ್ಯಾಮ್ರಾಗೆ ಹೇಳೋಣ ಬೇಕಾರೆ.
ಬನ್ನಿ.
ನೋಡಿ, ನಮ್ಮ ನೂತನ ಯುವರಾಜ
ಹರಿ ಸಿಂಗ್ ಅವರ ಮರಿ ಮೊಮ್ಮಗ.
ಹರಿ ಸಿಂಗ್ ಅವರ ಮರಿ ಮೊಮ್ಮಗ ಪ್ರಕಾಶ್ ಸಿಂಗ್ ಬಾದಲ್ ರೆಸ್ಟ್ ತಗೊಂಡ್ರು. ಹಾಂ, ನೋಡಿ, ಅವರು ಶ್ರೀಮತಿ ಮಹಾರಾಣಿಯವರು ಅವ್ರಿಗೆ ಚಾದರ ಬೀಸ್ತಾ ಅವ್ರೆ.
ಚಾದರ.
ಹಾಂ, ನೋಡಿ, ಇದು ಚಾದರ ಬೀಸ್ತಾವ್ರೆ. ಹಾಂ, ಈ ಥರ ಎಲ್ಲ.
ಮಹಾರಾಜ ಹರಿ ಸಿಂಗ್ ಬಿಟ್ಕೊಟ್ಟು ಹೋಗಿದ್ದಾರೆ.
ಮಹಾರಾಜರು ಇವರಿಗೆ ದತ್ತು ಕೊಟ್ಬಿಟ್ಟು ಹೋಗಿದ್ದಾರೆ. ಹಾಂ ಸರ್, ಇಲ್ಲೊಂದು ಸೀನ್ ಇತ್ತು, ನೋಡ್ಬೇಕಾಯ್ತು ನೀವೀಗ. ನೋಡಿ, ಇದು ಪ್ಯಾಲೇಸಿಂದ ಆಚೆ ಕಡೆ ಹೋಗೋದಕ್ಕೆ, ಅಂದರೆ
ಎಕ್ಸಿಟ್ ಡೋರ್.
ಅಂದರೆ ಹಿಂಬಾಗಿಲಿನ ದ್ವಾರ ಇದು.
ಹಿಂಬಾಗಿಲು, ಹಿಂಬಾಗಿಲು.
ಹಿಂಬಾಗಿಲಿನ ದ್ವಾರ ಇದು. ನೋಡಿ, ನಾವೀಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಇದೂ ಡ್ರೆಸ್ಸಿಂಗ್ ಮಿರರ್ ಇದೆ. ನೋಡಿ, ಇದು ಕಪಾಟು. ಇದು ಏನಂತಂದರೆ, ಇದು ಈ ಅರಮನೆಯಲ್ಲಿ ಉಪಯೋಗಿಸ್ತಕ್ಕಂಥ ಏನು ರಕ್ಷಣೆಗೆ ಉಪಯೋಗಿಸ್ತಿದ್ದಂಥ ಆಯುಧಗಳು, ರಕ್ಷಣಾ ಸಾಮಗ್ರಿಗಳನ್ನೆಲ್ಲ ಇಲ್ಲಿ ಇಡ್ತಿದ್ದಿದ್ದು.
ಅವ್ರು ಯೂಸ್ ಮಾಡತಕ್ಕಂಥ ಆಯುಧಗಳು.
ಅದಕ್ಕೊಂದು ರೂಮ್ ಮಾಡಿದ್ದಾರೆ. ನೋಡಿ, ಅವರು ಅವಾಗಿನ ಕಾಲದಲ್ಲಿ ಉಪಯೋಗಿಸ್ತಿದ್ದಂಥ ಎಲ್ಲ ಥರದ ಆಯುಧಗಳು ನೋಡಿ ಹೆಂಗಿದೆ ನೋಡಿ.
ಆಯುಧಗಳು.
ಇದು ಇಲ್ಲಿ ಲೈಟಿಂದು ನೋಡಿ, ಇದು ಲೈಟಿನ ನೋಡಿ, ಇದು ಕತ್ತಿ, ಗುರಾಣಿ, ಚಾಕು. ನೋಡಿ, ಇದು ಈಗ ಕತ್ತಿ.
ಇವು ಲಾಕರ್ ಎಲ್ಲ ಇದು ಹೀಟ್ ಮಾಡ್ಕೊಳಕ್ ಇದು.
ಹ್ಞೂ
ಚಿಮ್ನಿ ಒಲೆ.
ನೋಡಿ, ಇದು ಎಲ್ಲ ಥರದ್ದು ಇಟ್ಟಿದ್ದಾರೆ ನೋಡಿ ಇಲ್ಲಿ.
ಡ್ರೆಸ್ ಇಡೋದಕ್ಕೆ
ಇಲ್ಲಿ ಆ್ಯಕ್ಚುಲಿ ನೋಡಿ, ಇದು ನಾವು ಇದನ್ನು ಲಾಕರ್ ಅಂತ ಅಂದ್ಕೊಂಡಿದ್ದು.
ಹೀಟರು.
ಆ್ಯಕ್ಚುಲಿ ಇದು ಲಾಕರ್ ಅಲ್ಲ. ಈ ಚಳಿಗಾಲದಲ್ಲಿ ಮಹಾರಾಜರು ಇಲ್ಲಿ ಬಂದು ಏನು ಸ್ನೋ ಇರುತ್ತೆ ಆ ಟೈಮಲ್ಲಿ ಅವರು ಹರಿ ಸಿಂಗ್ ಅನ್ನೋರು ಬೇರೆ ಅವರು ಪ್ಯಾಲೇಸ್ ಇದೆ, ಪ್ಯಾಲೇಸ್ ಅಷ್ಟೇ ಇದು. ನಾವು ಏನು ಇದರೊಳಗೆಲ್ಲ ಬೇಸಿಗೆ ಕಾಲದ ಅರಮನೆ ಮಾಡ್ಕೊಂಡಿದ್ರು ನಮ್ಮ ರಾಜ್ಯದಲ್ಲಿ ಮಹಾರಾಜರು. ಆ ಥರ ಇಲ್ಲೂ ಇವರು ಬೇಸಿಗೆ ಕಾಲದ ಅರಮನೆ ಮಾಡ್ಕೊಂಡಿದ್ರು. ಇದು ಬಂದು ಹೀಟ್ರ್, ಇದು ಚಳಿಗೆ ನೋಡಿ, ಇದು ಹೀಟ್ರ್ ಇದು. ಇಲ್ಲಿ
ಬೆಂಕಿ ಹಾಕೊಂಡು ಕಾಯಿಸ್ಕೊಳ್ಳೋದು.
ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಪೂರ್ತಿ ಶಾಖ ಬರ್ತಿತ್ತು. ನೋಡಿ, ಇವೆಲ್ಲ ಇದು ನೋಡಿ, ಎಲ್ಲ ಸೇಫ್ಟಿ.
ಎಲ್ಲರೂ ಹೋಗ್ತಿರ್ತಾರೆ.
ಪೂರ್ತಿ ಎಲ್ಲ ಸರ್ 50 ರೂಪಾಯಿ ವಸೂಲಿ. ನೋಡಿ, ಇದೊಂದು ಏನೋ ರಕ್ಷಣೆಗೆ ಆ್ಯಕ್ಚುಲಿ ಕ್ಯಾ
ये महाराजा हरि सिंह का रूम्स रहता है, लेकिन ये क्लोज है।
हाँ। ಕ್ಲೋಸ್ ಹೋಗ್ತದೆ. ನೋಡಿ, ಇದು ಬಾತ್ರೂಮ್, ವಾಶ್ರೂಮ್.
वॉशरूम।
ಬೀಗ ಹಾಕ್ಬಿಟ್ಟವ್ರೆ.
ಇದು ಕ್ಲೋಸ್ ಬಾಲ್ಕನಿ ಇದೆ.
ಸರ್.
ಹ್ಞೂ, ಬನ್ನಿ.
ನೋಡಿ, ಇದು ಡೈನಿಂಗ್ ಹಾಲ್. ಡೈನಿಂಗ್ ಹಾಲು ಮಹಾರಾಜರದು. ಮತ್ತು ಇಲ್ಲಿ ನೋಡಿ, ಇದು ಬೆಡ್ರೂಮ್ ನಂಬರ್ 4. ಪ್ರತಿಯೊಂದಕ್ಕೂ ಅವರು ತುಂಬ. ಏ ನೀಚೆ.
नीचे वो वहाँ पे जब देख के चला।
ಚಂದ್ರ. ಕೆಳಗಡೆ.
आ जाए नीचे।
ಏ, ಕೆಳಗಡೆ ಬನ್ನಿ, ಇಲ್ಲಿ ಕೆಳಗಡೆ ಬನ್ನಿ.
जाओ जाओ, आराम से।
ತೆಗೆದಿದ್ದೀನಿ ಬಿಡಿ ಸರ್ ನಾನಂತೂ. ಏ ಬರ್ರಪ್ಪ. ನೋಡಿ, ಇದು ನಾವೀಗ
ಕೆಳಗಡೆ ಇದಕ್ಕೆ.
ನೆಲ ಅಂತಸ್ತಿಗೆ ಹೋಗ್ತಾ ಇದ್ದೀವಿ. ಪ್ಯಾಲೇಸಿನ ನೆಲ ಅಂತಸ್ತಿಗೆ ಹೋಗ್ತಾ ಇದ್ದೀವಿ.
चल तू काही इश्यू नाही, तू पुढं बघ, तू पुढं बघ, पुढं बघ ना. तू तू चाल ना तसा, हा धर तू फक्त काही तू अँगल.
ನೋಡಿ, ಇದು ನೆಲ ಅಂತಸ್ತಿದು. ಇಲ್ಲಿ ನೆಲ ಅಂತಸ್ತಿನಲ್ಲಿ ಇಲ್ಲಿ ಡೈನಿಂಗ್ ಹಾಲ್ ಮಾಡಿದ್ದಾರೆ. ನೋಡಿ, ಇದು ಡೈನಿಂಗ್ ಹಾಲ್ ದೊಡ್ಡ ದೊಡ್ಡದು. ಮಹಾರಾಜರ ಜೊತೆ ಎಲ್ಲ ಏನು ಬರ್ತಾರೆ ಅವರೆಲ್ಲ ಊಟ ಮಾಡೋದಕ್ಕೆ ಇಲ್ಲಿ ಅವರ ಸೈನಿಕರು ಅವರೆಲ್ಲ ಪೂರ್ತಿ ಇಲ್ಲಿ ನೋಡಿ ಎಲ್ಲ ಕುತ್ಕೊಳೋದಕ್ಕೆ. ಇದು ಸಾಮೂಹಿಕವಾಗಿ ಮಹಾರಾಜರ ಜೊತೆ ಚರ್ಚೆ ಮಾಡೋದಕ್ಕೆಲ್ಲ ಮಾಡಿರೋದು. ಇದನ್ನು ನೋಡಿ, ಕಲ್ಲಿನಲ್ಲಿ ಬಿಲ್ಟ್ ಮಾಡಿದ್ದಾರೆ ಕೆಳಗಡೆ ಮಹಾರಾಜ. ಆದರೆ ನೆಲಕ್ಕೆ ಫ್ಲೋರಿಂಗಿಗೆಲ್ಲ ವುಡ್ ಹಾಕಿದ್ದಾರೆ, ಫ್ಲೋರಿಂಗಿಗೆಲ್ಲ ವುಡ್ ಹಾಕಿದ್ದಾರೆ. ಇದು ಸಾಮೂಹಿಕವಾಗಿ ಮಹಾರಾಜರ ಜೊತೆ ಬರ್ತವಂಥ ಸೈನಿಕರಾಗಿರ್ಬೋದು, ಆಮೇಲೆ ಮಂತ್ರಿಗಳು, ಆಮೇಲೆ ರಕ್ಷಣಾ ದಳದವರು ಎಲ್ಲ ಬರೋದಕ್ಕೆ ಎಲ್ಲರಿಗೂ ಒಟ್ಟಿಗೆ ಇಲ್ಲಿ ಒಂದು ಡೈನಿಂಗ್ ಟೇಬಲ್ ಇದು. ಅದಕ್ಕೋಸ್ಕರ ಮಾಡಿರೋದು ಇದು ನೆಲ ಅಂತಸ್ತಲ್ಲಿ. ಮಹಾರಾಜರಿಗೆ ಡೈನಿಂಗ್ ಹಾಲೇ ಸಪ್ರೇಟ್ ಆಗಿದೆ. ಹಾಂ, ಇದು ಸಾಮೂಹಿಕವಾಗಿ ಎಲ್ಲ ಪೂರ್ತಿ ಟೋಟಲ್ ಅವ್ರ ಜೊತೆ ಎಲ್ಲ ಬರ್ತಿದ್ರಲ್ಲ, ಎಲ್ಲರಿಗೂ ಸೇರಿಸಿ ಡೈನಿಂಗ್ ಹಾಲ್ ಇದು. ಹಾಂ.
ಇದು ಸಿಟ್ಟಿಂಗು, ಇದು ಇದೆಲ್ಲ.
ಲೈಟೇ ಹಾಕಿಲ್ವಲ್ಲಪ್ಪ ಇದಕ್ಕೆಲ್ಲ.
ಹಾಂ, ಹಂಗೆ ತೆಗಿತಾರೆ.
ಇರೋ, ನೀನು ಹಂಗೆ ಇರೋ.
ಸರ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡು.
ಈಗ ನಮ್ಮ ಗ್ರೂಪ್ ಅಡ್ಮಿನ್ ಆದ ಶ್ರೀಯುತ ಮಲ್ಲಪ್ಪ ಶೆಟ್ಟಿಯವರು ನಮ್ಮನ್ನೆಲ್ಲ ಜಾಗನ ತೋರಿಸ್ಕೊಂಬಂದು ಲಾಸ್ಟ್ಗೆ ಒಂದು ಗುಲ್ಮಾರ್ಗಲ್ಲಿರೋ ಮಹಾರಾಜರ ಒಂದು ಅರಮನೆಯ ಡೈನಿಂಗ್ ಹಾಲಲ್ಲಿ ಸ್ವಲ್ಪ ವಿಶ್ರಾಂತಿ ತಾಂತಾ ಇದ್ದಾರೆ. ಹಾಗಾಗಿ ನಾವು ಈಗ ಯೂಟ್ಯೂಬರ್ ಆಗಿ
ಶ್ರೀಯುತರಿಗೆ ಒಂದು ಧನ್ಯವಾದಗಳು.
जी, जो ये एरिया दिख रहा है ना सर जी, यहाँ जब महाराजा हरि सिंह होता था ना, वो
ನಿಮಗೆ ವಂದನೆಗಳನ್ನು ತಲುಪಿಸ್ತಾ ಇದ್ದೀವಿ.
हाँ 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 हाँ,
घोड़े पे आता था ना घूम के, फिर वो इस गेट से अंदर आता था अंदर के लिए।
ओ इसका
हाँ, जब फिर उसका ये रिफ्रेशमेंट हो गया, फिर उसके बाद यहाँ पे वो डिनर हॉल रह गया, फिर यहाँ पे डिनर करते हैं वो लोग, ठीक है ना।
हाँ ओके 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 हाँ हाँ
लेकिन पहले जो था ना, पहले गेट, उस टाइम घोड़ा आता है महाराजा हरि सिंह का इस साइड से, फिर अंदर जाता था रूम के लिए।
ओके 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 ओके।
फिर उसके बाद इसको डाइनिंग हॉल बनाया गया है, जहाँ पे आप लोग डिनर करते हैं, ब्रेकफास्ट करते हैं, लंच करते हैं। फिर आज common each and every person for common
सबको भी ये common dining table. हाँ हाँ, वो खाली ऊपर महाराज के लिए पर्सनल डाइनिंग है।
personal, हाँ रूम पर्सनल रहते थे, लेकिन उस टाइम भी बुकिंग कोई करता था, उस टाइम वो बैठ सकता है, नाइट स्टे कर सकता है।
ये अभी हेरिटेज करको है, अभी बुकिंग कर सकता है.
हाँ
ಈಗ ಹೆರಿಟೇಜ್ ಬುಕ್ ಮಾಡ್ತಾರಲ್ಲ, ಇಲ್ಲಿ ಉಳ್ಕೊತಾರೆ ಈಗ ಆ ರೂಮ್ಗಳಲ್ಲಿ.
आजा आजा आजा, टाइम वेस्ट मत करो मौसम पे।
ಬೆಡ್ರೂಮ್ ನಂಬರ್ 212 ಎಲ್ಲ ಹಾಕೋರಲ್ಲ ನಂಬರು, ಇದು ಹೆರಿಟೇಜ್ ಮಾಡಿಬಿಟ್ರು ಗೌರ್ಮೆಂಟಿಗ.
भैया
ಹಾಗಾಗಿ ಈಗ ಇಲ್ಲಿ ನಾವು ಬುಕ್ ಮಾಡ್ಕೊಬೋದು ಇದನ್ನು.
ये जो था ना, ये महाराजा हरि सिंह का महल था,
ಮಲ್ಕೊಂಡು ನಾವು ಇಲ್ಲಿ ಉಳಿಬೋದು,
ಹಾಂ, ಉಳಿಬೋದು ಒಂದು ರಾತ್ರಿ.
दर्शन करता था ना,
ಜಸ್ಟ್ ಮಲ್ಕೊಳಕ್ಕೆ.
ಇಲ್ಲ ಸರ್, 24 ಅವರ್ ಲೆಕ್ಕ.
ಹೌದು, ಜಸ್ಟ್ ಮಲ್ಕೊಳಕ್ಕೆ
ಟಕ್. ಹಾಂ, ಊಟ ತಿಂಡಿ ಎಲ್ಲ ಇಲ್ಲೇ ಇರ್ತದೆ.
ಇದೇ ಹೊರಗಡೆ ಕೊಡ್ತಾರೆ.
ಹಾಂ
तो घोड़ा आता, हाँ पहले घोड़े के लिए, हाँ पहले पहले जब नया बनाया डिनर हॉल।
ಹ್ಞೂ, ನಾವು ಸಂಪೂರ್ಣವಾಗಿ ಎಲ್ಲ ಬಂದು ನೋಡ್ಕೊಂಡ್ಬಂದು ಈಗ ನೋಡಿ, ಇದು ಮಹಾರಾಜರು ನಡೆಸ್ತಾ ಇದ್ದಂಥ ದರ್ಬಾರು. ಮೇಡಮ್ ಮೇಡಮ್ ತಗೊಳ್ಳಿ ಹಂಗೆ, ನಾವು ವಿಡಿಯೋ ಮಾಡಿದ್ದು ಅಲ್ಲಿ ಕೂತ್ಕೊಂಡಿರ್ತೀವಿ.
देखो चलो बैठने,
ಐಸೆ ಐಸೆ ಕಂಟಿನ್ಯೂ ಕರೋ ವಿಡಿಯೋ.
वीडियो ही चलाएंगे।
ಹಾಂ, ನೋಡಿ, ಇದು ಮಹಾರಾಜರು ಇಲ್ಲಿ ಏನು ಕೂತ್ಕೊಂಡಿದ್ರು ದರ್ಬಾರಲ್ಲಿ, ಒಂದು ಸಭೆ ನಡೆಸ್ತಾ ಇದ್ರು. ಆ ಸಭೆಯಲ್ಲಿ ಮಹಾರಾಜರ ಸ್ಥಾನ, ಇಲ್ಲಿ ಮಂತ್ರಿ ಕೂತ್ಕೊಂತಿದ್ರು, ಇಲ್ಲಿ ಸೈನ್ಯಾಧಿಪತಿ, ಇಲ್ಲಿ ಮಂತ್ರಿ, ಅಲ್ಲಿ
ಸೇನಾಧಿಪತಿ. ಹೌದು, ಬಂದಲ್ಲೆಲ್ಲ ಊಟ ಮಾಡ್ಬಿಟ್ಟು ಮೇಲೆ ಬರ್ತಿದ್ದಂತೆ.
ಆಯ್ತು
ಸಲಹಾಕಾರರು.
ಕುದುರೆ ನಿಲ್ಸಕ್ಕೆ ಜಾಗ ಅಂತೆ.
ಇಲ್ಲಿ ಬನ್ನಿ, ಎಲ್ಲ ಕೂತ್ಕೊಳ್ಳಿ, ಇಲ್ಲೆಲ್ಲ ಒಂದು ಕಡೆ ಹಂಗೆ ಒಂದು ನಾವು ಸಭೆ ಮಾಡೋಣ
ರಾಜ
आजा आजा, मीटिंग हॉल है, मीटिंग हॉल है, कर लो मीटिंग।
ಇಲ್ಲೆಲ್ಲ ಹಂಗೆ. ಮೀಟಿಂಗ್ ಹಾಲ್ ಇದು, ಮೀಟಿಂಗ್ ಹಾಲ್ ಮಹಾರಾಜರದು.
ಓ, ಲೇಡೀಸ್ ಏನು ಬೇಕಾಗಿಲ್ಲ,
ಹಾಂ
All and every person you can.
ಹಾಂ ಸರ್, ಹಂಗೆ ಸರ್ ಮುಂದೆ ನೋಡಿ ಹಂಗೆ, ಅಲ್ಲಿ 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 ಸೇರಿದೆ ಏನು.
देखो देखो फ्रंट साइड।
ಬಾರೇ,
ಬನ್ನಿ ಬನ್ನಿ.
ಬೇಗ ಬಾ ಆ ಕಡೆ
ಆ ಕಡೆ ಬರ್ರಿ ನೀವು. ಸೈನ್ಯಾಧಿಪತಿ ಅವರು ಇದು
आजा, जाओ जाओ जाओ, फोटो भी आएगा ना, वीडियो भी।
ದಂಡಾಧಿಕಾರಿಯವರು,
ಬನ್ನಿ.
देखो उसमें
ದಂಡಾಧಿಕಾರಿಗಳು.
देख, हाँ मैं निकालूंगा।
उसमें ऐसे फोटो फोटो निकालो ऐसे, हाँ वीडियो कंटिन्यू होता है, ऐसे फोटो निकाल करो।
हाँ बिल्कुल बिल्कुल।
ನಮ್ಮ ಮಹಾರಾಜರು, ಇವರು ದಂಡಾಧಿಕಾರಿ, ಇವರು ಉತ್ತರಾಧಿಕಾರಿ.
जी।
ಸೇನಾಧಿಪತಿ.
ಇವರು ದಕ್ಷಿಣಾಧಿಕಾರಿಗಳು.
ವಿಡಿಯೋ ಕಂಟಿನ್ಯೂ ಮೇ.
वीडियो, हाँ, फोटो भी लिया मैंने।
हाँ।
फोटो भी मैंने।
ಹಾಂ, ಬನ್ನಿ ಹಂಗೆ.